ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈ ತರಗತಿ ಮೂರನೆಯ ಭಾಗ ಸಾಹಿತ್ಯ ವಿಮರ್ಶೆಯ ಕೃತಿಗಳು ಮತ್ತು ಅವು ಒಳಗೊಂಡಿರುವಂಥ ವಿಷಯ, ಆಮೇಲೆ ಅವು ಪ್ರಕಟಣೆಗೊಂಡಂಥ ಇಸ್ವಿ ಕೂಡ ನಾನು ಮಾಡಿದ್ದೀನಿ. ಇದು ಮೂರನೇ. ಇಲ್ಲಿ ಸುಮಾರು ನಾನು 128 ಕೃತಿಗಳು ಮತ್ತು ಅವು ಪ್ರಕಟಣೆಗೊಂಡಂಥ ಇಸ್ವಿಗಳನ್ನ ಪಟ್ಟಿ ಮಾಡಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಕೀರ್ತಿನಾಥ್ ಕುರ್ತಕೋಟಿ ಅವರ ವಿಮರ್ಶಾ ಕೃತಿಗಳು ಯಾವುವು ಅನ್ನೋದನ್ನು ನೋಡೋಣ, ಜೊತೆಗೆ ಅವುಗಳ ಇಸ್ವಿ ಕೂಡ ನೋಡೋಣ. ವಿಮರ್ಶೆ ಮತ್ತು ಅಂಕಣ ಬರಹ ಇವರು ಬೇಂದ್ರೆ ಹಾಗೂ ಕನ್ನಡ ಕಾವ್ಯ ಸ್ವರೂಪ 1961, ಬೇಂದ್ರೆ ಹಾಗೂ ಕನ್ನಡ ಕಾವ್ಯ ಸ್ವರೂಪ 1961. ಆಮೇಲೆ ಎರಡನೇ ಕೃತಿ ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ 1962ರಲ್ಲಿ ಪ್ರಕಟ. ನವ್ಯ ಕಾವ್ಯ ಪ್ರಯೋಗ, ನವ್ಯ ಕಾವ್ಯ ಪ್ರಯೋಗ 1963ರಲ್ಲಿ ಪ್ರಕಟವಾಯಿತು. ಅದೇ ರೀತಿ ಹೊಸಗನ್ನಡದಲ್ಲಿ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ, ಹೊಸಗನ್ನಡದಲ್ಲಿ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ ಇದು 1965ರಲ್ಲಿ ಪ್ರಕಟಗೊಂಡಂಥ ವಿಮರ್ಶೆಯಾಗಿದೆ, ವಿಮರ್ಶಾ ಕೃತಿಯಾಗಿದೆ. ಆಮೇಲೆ ಭೃಂಗದ ಬೆನ್ನೇರಿ 1975, ಕುಮಾರವ್ಯಾಸ 1989, ದೊರಾ ಬೇಂದ್ರೆ 1982ರಲ್ಲಿ ಪ್ರಕಟವಾಯಿತು. ಬಯಲು ಆಲಯ 1992ರಲ್ಲಿ ಪ್ರಕಟ. ಬಾರೋ ಸಾಧನ ಕೇರಿಗೆ 1993ರಲ್ಲಿ ಪ್ರಕಟ. ಬೇಂದ್ರೆಯವರ ಕಾವ್ಯದಲ್ಲಿ ಶ್ರುತಿ ಮತ್ತು ಕೃತಿ, ಬೇಂದ್ರೆಯವರ ಕಾವ್ಯದಲ್ಲಿ ಶ್ರುತಿ ಮತ್ತು ಕೃತಿ ಇದು 1984ರಲ್ಲಿ ಪ್ರಕಟವಾಯಿತು. ಯಶೋಧರ ಚರಿತೆಯ ಕಾವ್ಯತಂತ್ರ, ಯಶೋಧರ ಚರಿತೆಯ ಕಾವ್ಯತಂತ್ರ 1982ರಲ್ಲಿ ಪ್ರಕಟವಾಯಿತು. ಇಷ್ಟು ಕುರ್ತಕೋಟಿಯವರ ವಿಮರ್ಶಾ ಕೃತಿಗಳು ಸ್ನೇಹಿತರೆ. 12ನೆಯ ಕೃತಿ ವಿಮರ್ಶೆಯ ವಿನಯ ಕಾದಂಬರಿ, ವಿಮರ್ಶೆಯ ವಿನಯ ಕಾದಂಬರಿ 1982ರಲ್ಲಿ ಪ್ರಕಟ. ವಿಮರ್ಶೆಯ ವಿನಯ ನಾಟಕ, ವಿಮರ್ಶೆಯ ವಿನಯ ನಾಟಕ 1985. ಸಂಸ್ಕೃತಿ ಸ್ಪಂದನ 1986. ಸಾಹಿತ್ಯ ಮತ್ತು ಸಾಹಿತ್ಯ ಪ್ರಜ್ಞೆ 1990. ಅಸಂಗತ ನಾಟಕಗಳು 1977. ಉರಿ ನಾಲಿಗೆ 1900, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ಉರಿ ನಾಲಿಗೆ 1993. ಕನ್ನಡ ಸಾಹಿತ್ಯ ಸಂಗಾತಿ, ಕನ್ನಡ ಸಾಹಿತ್ಯ ಸಂಗಾತಿ 1995ರಲ್ಲಿ ಪ್ರಕಟವಾಯಿತು. ರಾಜಸ್ಪರ್ಶ 1996, ಕನ್ನಡ ಸಾಹಿತ್ಯ ಸಂಗಾತಿ 1995ರಲ್ಲಿ ಪ್ರಕಟವಾಯಿತು. ರಾಜಸ್ಪಂದನ ಇದು 1996ರಲ್ಲಿ ಪ್ರಕಟ ಆಯಿತು. ನೂರು ಮರ ನೂರು ಸ್ವರ, ನೂರು ಮರ ನೂರು ಸ್ವರ 1998ರಲ್ಲಿ ಪ್ರಕಟವಾಯಿತು. ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಕೃತಿ. ಪ್ರತ್ಯಭಿಜ್ಞಾನ 1998ರಲ್ಲಿ ಪ್ರಕಟ, ಪ್ರತ್ಯಭಿಜ್ಞಾನ 1998ರಲ್ಲಿ ಪ್ರಕಟವಾಯಿತು. GH Nayak ಅವರ ಒಂದು ವಿಮರ್ಶಾ ಕೃತಿಗಳನ್ನ ನೋಡ್ತಾ ಹೋಗೋಣ. ಸಂವೇದನೆ 1968ರಲ್ಲಿ ಪ್ರಕಟವಾಯಿತು. 22ನೇ ಕೃತಿ ಸಂವೇದನೆ 1968ರಲ್ಲಿ ಪ್ರಕಟವಾಯಿತು. ಸಮಕಾಲೀನ, ಸಮಕಾಲೀನ 1973ರಲ್ಲಿ ಪ್ರಕಟ. ಅನಿವಾರ್ಯ 1980ರಲ್ಲಿ ಪ್ರಕಟವಾಯಿತು. ಅನಿವಾರ್ಯ 1980. ನಿರಪೇಕ್ಷ 1984ರಲ್ಲಿ ಪ್ರಕಟವಾಯಿತು. ನಿಜದನಿ 1988, ನಿಜದನಿ 1988. ವಿನಯ ವಿಮರ್ಶೆ 1991ರಲ್ಲಿ ಪ್ರಕಟವಾಯಿತು. ಗಿರಡ್ಡಿ ಗೋವಿಂದರಾಜ್, ಗಿರಡ್ಡಿ ಗೋವಿಂದರಾಜ್ ಅವರ ವಿಮರ್ಶಾ ಕೃತಿಗಳು.
ಗಿರಡ್ಡಿ ಗೋವಿಂದ ಅವರ ವಿಮರ್ಶಾ ಕೃತಿಗಳು ಸ್ನೇಹಿತರೆ. ಇದು ನಂಬರ್ ಸ್ವಲ್ಪ ತಪ್ಪಾಗಿದೆ, ಸುಮಾರು 150 ಕೃತಿಗಳು ಇರ್ಬೋದು, ಬಹುಶಃ 150 ಕೃತಿಗಳು ಇರ್ಬೋದು. ಸಣ್ಣ ಕಥೆಯ ಹೊಸ ಒಲವುಗಳು, ಸಣ್ಣ ಕಥೆಯ ಹೊಸ ಒಲವುಗಳು 1965, 1965. ಜನಪದ ಕಾವ್ಯ, ಜನಪದ ಕಾವ್ಯ 1971. ನವ್ಯ ವಿಮರ್ಶೆ 1975, ನವ್ಯ ವಿಮರ್ಶೆ 1975. ಕಾದಂಬರಿ ವಸ್ತು ಮತ್ತು ತಂತ್ರ 1976. ಸಾಹಿತ್ಯ ಮತ್ತು ಪರಂಪರೆ 1981. ನಾಟಕ ಸಾಹಿತ್ಯ ಮತ್ತು ರಂಗಭೂಮಿ 1989. ನಾಟಕ ಸಾಹಿತ್ಯ ಮತ್ತು ರಂಗಭೂಮಿ 1989ರಲ್ಲಿ ಪ್ರಕಟವಾಯಿತು. ಸಾತತ್ಯ 1992ರಲ್ಲಿ ಪ್ರಕಟವಾಯಿತು. ವಚನ ವಿನ್ಯಾಸ 1997ರಲ್ಲಿ ಪ್ರಕಟವಾಯಿತು. PM Inamdar ಅವರ ವಿಮರ್ಶಾ ಕೃತಿಗಳು. ಪಾಶ್ಚಾತ್ಯ ವಿಮರ್ಶೆಯ ಪ್ರಾಚೀನ ಪರಂಪರೆ, ಪಾಶ್ಚಾತ್ಯ ವಿಮರ್ಶೆಯ ಪ್ರಾಚೀನ ಪರಂಪರೆ 1973. VC 75 ಇದು 1974ರಲ್ಲಿ ಪ್ರಕಟವಾಯಿತು. ಪಾಶ್ಚಾತ್ಯ ವಿಮರ್ಶೆಯ ಮಧ್ಯಯುಗ, ಪಾಶ್ಚಾತ್ಯ ವಿಮರ್ಶೆಯ ಮಧ್ಯಯುಗ 1976ರಲ್ಲಿ ಪ್ರಕಟವಾಯಿತು. ಶರತ್ಚಂದ್ರ ವ್ಯಕ್ತಿ ಮತ್ತು ಕಲಾವಿದ ಇದು ಅನುವಾದ 1977ರಲ್ಲಿ ಪ್ರಕಟವಾಯಿತು. 1977ರಲ್ಲಿ ಪ್ರಕಟವಾಯಿತು. ಪಾಶ್ಚಾತ್ಯ ವಿಮರ್ಶೆಯ ಸಂಪ್ರದಾಯ ಯುಗ, ಪಾಶ್ಚಾತ್ಯ ವಿಮರ್ಶೆಯ ಸಂಪ್ರದಾಯ ಯುಗ 1978. ಶಿವರಾಮ್ ಕಾರಂತರ ಬದುಕು ಬರಹ 1978. ಕುವೆಂಪು ಕಾದಂಬರಿಗಳು 1978ರಲ್ಲಿ ಪ್ರಕಟ. ಶ್ರೀರಾಮ ಪಟ್ಟಾಭಿಷೇಕ 1980. ಶ್ರೀನಿವಾಸರ ಕಾದಂಬರಿಯಲ್ಲಿ ಜೀವನ ದರ್ಶನ 1980. ಗೋವಿಂದ ಪೈಗಳ ಕಾವ್ಯ 1965. ಆಲೋಕ 1981. ಪಾಶ್ಚಾತ್ಯ ವಿಮರ್ಶೆಯ ರೊಮ್ಯಾಂಟಿಕ್ ಯುಗ 1982. ಪಾಶ್ಚಾತ್ಯ ವಿಮರ್ಶೆಯ ಆಧುನಿಕ ಯುಗ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ 1982. BM Shri ಬದುಕು ಬರಹ 1983. SL Sheshagiri Rao ಅವರ ವಿಮರ್ಶಾ ಕೃತಿಗಳನ್ನ ನೋಡೋಣ ಸ್ನೇಹಿತರೆ. ಈಗ ಕಾದಂಬರಿ ಸಾಮಾನ್ಯ ಮನುಷ್ಯ, ಕಾದಂಬರಿ ಸಾಮಾನ್ಯ ಮನುಷ್ಯ 1977, ಸಾರಿ 1957, 1957. ಇಂಗ್ಲಿಷ್ ಭಾಷೆಯಲ್ಲಿ ಆಧುನಿಕ ಸಾಹಿತ್ಯ ವಿಮರ್ಶೆ, ಇಂಗ್ಲಿಷ್ ಭಾಷೆಯಲ್ಲಿ ಆಧುನಿಕ ಸಾಹಿತ್ಯ ವಿಮರ್ಶೆ. ಗ್ರೀಕ್ ರಂಗಭೂಮಿ ಮತ್ತು ನಾಟಕ, ಗ್ರೀಕ್ ರಂಗಭೂಮಿ ಮತ್ತು ನಾಟಕ 1986. ವಿಲಿಯಂ ಶೇಕ್ಸ್ಪಿಯರ್ ಭಾರತೀಯ ಸಾಹಿತ್ಯ ಸಮೀಕ್ಷೆ, ಬದುಕು ಬರಹ, ಪಾಶ್ಚಾತ್ಯ ಮತ್ತು ಭಾರತೀಯ ಮಹಾಕಾವ್ಯಗಳ ಮನೋಧರ್ಮ, ಆಲಿವರ್ ಗೋಲ್ಡ್ಸ್ಮಿತ್ 1972ರಲ್ಲಿ ಪ್ರಕಟ.
ಒಳನೋಟ, ಸಾಹಿತ್ಯದ ಕನ್ನಡಿಯಲ್ಲಿ ಸಾಹಿತ್ಯ ವಿಶ್ಲೇಷಣೆ, ಸಾಹಿತ್ಯದ ಕನ್ನಡಿಯಲ್ಲಿ ಸಾಹಿತ್ಯ ವಿಶ್ಲೇಷಣೆ, ಟಿ.ಪಿ. ಕೈಲಾಸಂ, ಮಾಸ್ತಿ ಜೀವನ ಮತ್ತು ಸಾಹಿತ್ಯ, ಪ್ರಿಯ ಕನ್ನಡ ಬಂಧು 1990ರಲ್ಲಿ ಪ್ರಕಟ, ಸಿರಿ ಸಂಪದ 1992ರಲ್ಲಿ ಪ್ರಕಟ, ಪಾಶ್ಚಾತ್ಯ ಸಾಹಿತ್ಯ ಜಗತ್ತಿನಲ್ಲಿ ಮತ್ತು ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ ಇದು 1996ರಲ್ಲಿ ಪ್ರಕಟ, ಇಂಗ್ಲಿಷ್ ಭಾಷೆಯಲ್ಲಿ ಆಧುನಿಕ ಸಾಹಿತ್ಯ ವರ್ಷ ಇದು ಒಂದು ಪರಿಚಯ 1975ರಲ್ಲಿ, ಹೊಸಗನ್ನಡ ಸಾಹಿತ್ಯ 1975ರಲ್ಲಿ ಪ್ರಕಟವಾಯಿತು. GS Amur ಅವರ ಒಂದು ಕೃತಿ ಮಹಾಕವಿ ಮಿಲ್ಟನ್ 1958, ಕೃತಿ ಪರೀಕ್ಷೆ 1970, ಸಮಕಾಲೀನ ಕತೆ ಕಾದಂಬರಿ 1981, ಕನ್ನಡ ಕಾದಂಬರಿ ಬೆಳವಣಿಗೆ 1983, ಅ.ನ. ಕೃಷ್ಣರಾಯ 1987, ಅರ್ಥಲೋಕ 1988, ಭುವನದ ಭಾಗ್ಯ, ಭುವನ ಭಾಗ್ಯ 1991, ವ್ಯವಸಾಯ 1992, ಕಾಮಿಡಿ 1993ರಲ್ಲಿ ಪ್ರಕಟ, ನೆಹರು ಇದು ಅನುವಾದ 1989, ಕನ್ನಡ ಕಥನ ಸಾಹಿತ್ಯ ಕಾದಂಬರಿ 1994, ಸಾತ್ವಿಕ ಪಥ 1995, ಅವಳ ಕಥೆಗಳು 1999, ಕಾದಂಬರಿ ಸ್ವರೂಪ ಹೊಸ ಚಿಂತನೆ 1999, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ 2000, ಬೇಂದ್ರೆ ಕಾವ್ಯದ ಪ್ರತಿಮಾಲೋಕ ಇದು 2000ರಲ್ಲಿ ಪ್ರಕಟ, ಶಾಂತಿನಾಥ್ ದೇಸಾಯಿ 2000, ಅಮೃತವಾಹಿನಿ ಇದು ಕೂಡ 2000ರಲ್ಲಿ ಪ್ರಕಟವಾದಂಥ ವಿಮರ್ಶಾ ಕೃತಿಯಾಗಿದೆ. GS Shivarudrappa ಸಾಹಿತ್ಯ ವಿಮರ್ಶೆ ಮತ್ತು ಕಾವ್ಯಮೀಮಾಂಸೆ ಪರಿಶೀಲನಾ 1967ರಲ್ಲಿ ಪ್ರಕಟ, ಗತಿಬಿಂಬ 1974ರಲ್ಲಿ ಪ್ರಕಟ, ಪ್ರತಿಕ್ರಿಯೆ 1982ರಲ್ಲಿ ಪ್ರಕಟವಾಯಿತು, 82ರಲ್ಲಿ ಪ್ರಕಟವಾಯಿತು. ನವೋದಯ 1981, ಕನ್ನಡ ಸಾಹಿತ್ಯ ಸಮೀಕ್ಷೆ 1975, ಅನುರಣನ 1928, ಹಿನ್ನೆಲೆ 1982, ಬೆಡಗು 1989, ವಿಸ್ತರಣ 1995, ಕನ್ನಡ ವಿಮರ್ಶೆಯ ನೆಲೆ ಬೆಲೆ 1975, ಸೌಂದರ್ಯ ಸಮೀಕ್ಷೆ 1965, ಮಹಾಕಾವ್ಯದ ಸ್ವರೂಪ 1976, ಸಾಹಿತ್ಯ ವಿಮರ್ಶೆ 1969, ಕಾವ್ಯಾರ್ಥ ಚಿಂತನೆ 1983, ಕನ್ನಡ ಕವಿಗಳ ಕಾವ್ಯಕಲ್ಪನೆ 1989, ಪ್ರಾಯೋಗಿಕ ವಿಮರ್ಶೆ 1980ರಲ್ಲಿ ಪ್ರಕಟವಾದಂಥ ವಿಮರ್ಶಾ ಕೃತಿಗಳು. ಶಂಕರ ಪ್ರಭು ಅವರ ವಿಮರ್ಶಾ ಕೃತಿಗಳು ಕಾವ್ಯ ಯೋಗ 1969, ಸಾಹಿತ್ಯ ಮತ್ತು ಆಧುನಿಕತೆ, ಖಲೀಲ್ ಗಿಬ್ರಾನ್ 1970ರಲ್ಲಿ ಪ್ರಕಟವಾದಂಥ ವಿಮರ್ಶಾ ಕೃತಿ. ಅದೇ ರೀತಿ ಕಾವ್ಯ ಸೃಷ್ಟಿ ಸ್ವರೂಪ ಇದು ಕೂಡ ವಿಮರ್ಶಾ ಕೃತಿ.
HM Chennaiah ಅವರ ವಿಮರ್ಶಾ ಕೃತಿಗಳು ಜಿಜ್ಞಾಸೆ 1974ರಲ್ಲಿ ಪ್ರಕಟವಾಯಿತು. ಮತ್ತು ಪ್ರಾಸಂಗಿಕ ಕೂಡ ವಿಮರ್ಶಾ ಕೃತಿಯಾಗಿದೆ. ಪ್ರಾಸಂಗಿಕ. DR Nagaraj ಅವರ ವಿಮರ್ಶಾ ಚಿಂತನೆ ಅಮೃತ ಮತ್ತು ಗರುಡ 1983ರಲ್ಲಿ ಪ್ರಕಟ. ಶಕ್ತಿ ಶಾರದೆ ಮೇಳ 1987ರಲ್ಲಿ ಪ್ರಕಟ. ನಾಗಾರ್ಜುನ 1993ರಲ್ಲಿ, ಸಾಹಿತ್ಯ ಕಥನ 1995ರಲ್ಲಿ, ಅಲ್ಲಮ ಪ್ರಭು ಮತ್ತು ಶೈವ ಪ್ರತಿಭೆ 1998ರಲ್ಲಿ, ಪಾಶ್ಚಾತ್ಯ ಸಾಹಿತ್ಯ ದರ್ಶನ ಭಾಗ 1 1981ರಲ್ಲಿ ಪ್ರಕಟವಾಯಿತು. ಪಾಶ್ಚಾತ್ಯ ಸಾಹಿತ್ಯ ದರ್ಶನ ಭಾಗ 1 1987ರಲ್ಲಿ ಪ್ರಕಟ. ವಿಜಯ ದಬ್ಬೆ ಅವರ ಒಂದು ವಿಮರ್ಶಾ ಕೃತಿಗಳು ಸಂಪ್ರತಿ 1977, ನಯಸೇನ 1977, ಅನುಪಮ ನಿರಂಜನ್ ಮತ್ತು ಇದು ಕೂಡ ವಿಮರ್ಶಾ ಕೃತಿ. ಮಹಿಳೆ ಸಾಹಿತ್ಯ ಸಮಾಜ, ಮಹಿಳೆ ಸಾಹಿತ್ಯ ಸಮಾಜ ಇದು 1989ರಲ್ಲಿ ಪ್ರಕಟವಾಯಿತು. ನಾರಿ ನೆಲೆ ದಿಗಂತ ಇದು ಕೂಡ ವಿಮರ್ಶಾ ಕೃತಿಯಾಗಿದೆ. CN Ramachandra ಅವರ ವಿಮರ್ಶಾ ಕೃತಿಗಳು ಶಿಲ್ಪವಿನ್ಯಾಸ 1986, ಸ್ವರೂಪ 1988, ಆಶಯ ಆಕೃತಿ 1995, ಕಾರಂತರ ಕಾದಂಬರಿಗಳಲ್ಲಿ ನಿರೂಪಕ 1996, ಎರಡು ರೇಡಿಯೋ ನಾಟಕಗಳು 1996, ತ್ರಿವೇಣಿ 1998, ಓದುವರು ಮತ್ತು ಓದುವಿಕೆ 1998, ತೌಲನಿಕ ಸಾಹಿತ್ಯ 1998, ವಸಾಹತೋತ್ತರ ಚಿಂತನೆ 2000ರಲ್ಲಿ ಪ್ರಕಟವಾಯಿತು. ಸುಮಾರು 150 ಕೃತಿಗಳು ಮೇಲೆ ಇವುಗಳಿಗೆ ಸಂಬಂಧಿಸಿದಂಥ ಪ್ರಕಟಣೆ ಇಸ್ವಿ ಕೂಡ ಇದರಲ್ಲಿದೆ ಸ್ನೇಹಿತರೆ. ಇದು KSET ಆಗಿರ್ಬೋದು, ನೆಟ್ಟು ಇನ್ನಿತರ ಪರೀಕ್ಷೆಗಳಿಗೆ ಉಪಯೋಗ ಆಗತ್ತೆ ಅಂತ ನಾನು ಅಂದ್ಕೊಂಡಿನಿ ಸ್ನೇಹಿತರೆ. ನಿಮಗೂ ಕೂಡ ಅನಿಸಿದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದ.